RcB ಗೆ ಕಪ್ಪು, CSK ಚಿಪ್ಪು, D Boss ಗತ್ತು ಇಡೀ ಇಂಡಿಯಾಗೆ ಗೊತ್ತು. ಜೈ D Boss, ಜೈ RCB. RcB ಗೆ ಕಪ್ಪು, CSK ಚಿಪ್ಪು, D Boss ಗತ್ತು ಇಡೀ ಇಂಡಿಯಾಗೆ ಗೊತ್ತು. ಜೈ D Boss. D Boss ಬಿಡಲ್ಲ, RCB ಬಿಡಲ್ಲ. ಜೈ D Boss.
ಆಡ್ಬೋದು?
Rajat Patidar team has looked clean so well, so yeah.
Virat Kohli.
Okay, ನಿಮಗೆ ಯಾರು ಇಷ್ಟ?
Patidar for sure. Huh?
ನಿಮಗೆ ಯಾವ ಪ್ಲೇಯರ್ ಇಷ್ಟ?
Phil Salt.
Salt.
Yeah.
ನಿಮಗೆ ಮೇಡಮ್?
Virat Kohli.
Virat Kohli. ಇವತ್ತು ವಿರಾಟ್ ಕೊಹ್ಲಿ ಸೆಂಚುರಿ ಹೊಡಿತಾರಾ?
ಎಸ್, ಈ ಸಲ ಕಪ್ ನಮ್ದೆ.
ಫೈನಲ್ ಏನ್ ಹೇಳ್ತೀರಾ?
ಹಾ.
ಫೈನಲ್ ಏನ್ ಹೇಳ್ತೀರಾ ಫೈನಲ್?
RCB ನೇ ಗೆಲ್ಲೋದು.
RCB.
ಪಕ್ಕ?
Yes, for sure.
Madam?
Andhra Pradesh.
Andhra Pradesh. आप किसी टीम को सपोर्ट करते हैं आज?
RCB.
RCB. RCB में कौन सा प्लेयर पसंद है आपको?
Virat.
Virat क्यों?
I like him. I like playing him. Like
आज सेंचुरी मारेगा?
Might be mostly.
Okay, final में RCB क्या बोलते हैं?
RCB.
Okay, ಎಲ್ಲಿಂದ ಬಂದಿರೋದು?
ಬ್ಯಾಂಗ್ಳೂರ್.
ಬ್ಯಾಂಗ್ಳೂರ್. ಇವತ್ತು RCB ಯಾರು ಚೆನ್ನಾಗಿ ಆಡ್ಬೋದು?
RCಬಿನೇ. RCಬಿನೇ. RCB player.
Player Salt, Patidar, Kohli, everybody.
ನಿಮಗೆ ಯಾವ ಪ್ಲೇಯರ್ ಇಷ್ಟ madam?
Kohli, always Kohli and whole team.
Okay.
Whole team.
Kohli ಯಾಕೆ ಇಷ್ಟ ನಿಮಗೆ?
He is always for RCB. I think he is ಅವರೊಬ್ಬರೇ ಅಲ್ವಾ player from all the years, ಅವರೊಬ್ಬರೇ ರಿಟೈನ್ ಆಗಿರೋದು.
18 years.
18 years ಇಂದ ಅವರೊಬ್ಬರೇ ಇರೋದು. I don't think ಯಾವ ಟೀಮಲ್ಲೂ ಆ ಥರ ಇದ್ದಾರೆ ಅಂತ. We are always for RCB and Virat Kohli.
ನಿಮಗೆ ಮೇಡಮ್?
RCB, Virat ಕೊಹ್ಲಿನೇ.
ವಿರಾಟ್ ಕೊಹ್ಲಿ ಯಾಕೆ ಮೇಡಮ್?
ಅದೇ, ಯಾವಾಗ್ಲೂ ಅವರೇ ಅಲ್ವಾ ನಮ್ಮ ಟೀಮ್ಗೆ ಆಡೋದು ಅವರೇ. ಸೊ ಅದಕ್ಕೆ ಯಾವಾಗ್ಲೂ ವಿರಾಟ್ ಕೊಹ್ಲಿ.
ಮೇಡಮ್, ಈ ಸಲ ಟೀಮ್ ಹೇಗಿದೆ ನಮ್ದು ಸೆಲೆಕ್ಟೆಡ್ ಮಾಡಿರೋದು?
Very nice, very nice team. Proportions ತುಂಬಾ ಚೆನ್ನಾಗಿದೆ and I think the scale is also very nice. We hoping for all the best.
Okay, ಈ ಸಲ ಕಪ್ಪು ಹೊಡಿತಾರ?
ಅದ್ರ ಬಗ್ಗೆ ನಾವು
ಗೊತ್ತಿಲ್ಲ, ಗೊತ್ತಿಲ್ಲ.
But RCB, hope so.
Hope soon.
Every time it is RCB.
Okay, top 4 ಯಾರು ಬರ್ಬೋದು ಈ ಸಲ?
Top 4 RCB will be the one. ಖಂಡಿತ RCB ಇರುತ್ತೆ.
ಇನ್ ತ್ರೀ ಟೀಮ್ ಯಾವ್ದು ಬರ್ಬೋದು?
ಮೇ ಬಿ ಮುಂಬೈ.
ಗುಜರಾತ್. ಮುಂಬೈ.
ಅಷ್ಟೇ, ಮೂರೇ ನಾವ್ ಹೇಳಕ್ಕಾಗ ಇಲ್ಲ, ಹೇಳಲ್ಲ.
CSK ಬರಲ್ಲ?
ಅದ್ ನಮ್ಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ.
ಯಾಕೆ?
CSK ಬರಲ್ಲ.
ಯಾಕೆ?
ಧೋನಿ.
ಬೇಕಾಗಿಲ್ಲ.
ಎಲ್ಲಿಂದ ಬರ್ತಾರೆ ಮೇಡಮ್?
Bangalore, Malleshwaram.
ನಿಮಗೆ ಇಷ್ಟ ಯಾರು ಮೇಡಮ್ RCB player?
Salt, salt.
Salt.
Bengaluru.
RCB ಬಿಡಲ್ಲ, D Boss ಬಿಡಲ್ಲ. ಕಪ್ ನಮ್ದೇ. ನಮ್ D Boss ಒಂದೇ ಮಾತವ್ರೆ, ಸಪೋರ್ಟ್ ಅಂದ್ರೆ ಕರ್ನಾಟಕ ಸಪೋರ್ಟ್ ಮಾಡಿ. ಏನಾದ್ರೂ ಇದ್ರೆ ಇವತ್ತು ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಸಪೋರ್ಟ್ ಮಾಡೋದು, ಕನ್ನಡ ಸಿನಿಮಾಗಳಿಗೆ ಸಪೋರ್ಟ್ ಮಾಡೋದು ಅಂತ ಯಾರಾದ್ರೂ ಏಕೈಕ ವ್ಯಕ್ತಿ ಯಾರಾದ್ರೂ ಇದ್ದರೆ ಅದು ನಮ್ D Boss. D Boss ಎಲ್ಲ ಬಿಡಲ್ಲ, RCB ಬಿಡಲ್ಲ. D Boss.
RCB.